ನಮಸ್ತೆ ಸ್ನೇಹಿತರೆ, Shobha dream worldಗೆ ಸ್ವಾಗತ. ಇವತ್ತು ಸಂಡೇ. ಇವತ್ತು ಮಳವಳ್ಳಿಲಿ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ತಂಗಿ ಮದುವೆಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲೇ ಹೋಗೋಣ ಅಂತ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಎಂಟು ಗಂಟೆ ಅಷ್ಟೊತ್ತಿಗೆ ಮನೆ ಬಿಟ್ಟಿದ್ದೀವಿ. ಬೆಂಗಳೂರಿನಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಮಳೆ ಬರ್ತಾನೇ ಇದೆ. ನಾವು ಇವತ್ತೇ ಫಸ್ಟ್ ಅನಿಸುತ್ತೆ ಇಷ್ಟು ಬೇಗ ರೆಡಿಯಾಗಿ ಹೋಗ್ತಾ ಇರೋದು. ಅದಕ್ಕೆ ಮಳೆ ನಿಲ್ತಾನೇ ಇಲ್ಲ, ಬರ್ತಾನೇ ಇದೆ. ಯಾವ ಥರ ಇದೆ ಬೆಂಗಳೂರು ವೆದರ್ ಇವತ್ತು. ಆದರೂ ತುಂಬ ಕಷ್ಟ ಬಿದ್ದು ಬೇಗ ಎದ್ದು ರೆಡಿಯಾಗಿ ಮದುವೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫ್ಲೈಓವರ್ ಮೇಲೆ ಹೋದರೆ ನೋಡೋದಕ್ಕೆ ಬೆಂಗಳೂರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ ಮುಂದೆ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಮಂಜು ತುಂಬೋಗಿದೆ ಬೆಂಗಳೂರಲ್ಲಿ. ತುಂಬ ಕಡೆ ಮಳೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ನಮ್ಮ ಟಿಂಕುನ ದೊಡ್ಡಮ್ಮನ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀವಿ. ಅವನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಲ್ಲಿಗೆಲ್ಲ. ಒಂದು ದಿನಕ್ಕೆ ಅಂದರೆ ಅವನಿಗೂ ಸ್ಟ್ರೈನ್ ಆಗುತ್ತೆ ಅಂತ ಬಿಟ್ಬಿಟ್ಟು ಬಂದಿದ್ದೀವಿ. ನೋಡಿ, ನಮ್ಮ ಜೊತೆ ಮೆಟ್ರೋ ಕೂಡ ಹೋಗ್ತಾ ಇದೆ. ಆಟೋದಲ್ಲಂತೂ ತುಂಬ ಚಳಿಯಾಗಿತ್ತು ಅಂತ ಮದ್ದೂರಲ್ಲಿ ಕಾಫಿ ಮತ್ತು ತಿಂಡಿ ತಿನ್ನೋಣ ಅಂತ ನಿಲ್ಲಿಸಿದ್ವು. ಮಕ್ಕಳು ತುಂಬ ಚಳಿ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಯಾವ ಥರ ಮುದುರ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ನಾವು ಯಾವಾಗಲೂ ಊರ ಕಡೆ ಹೋಗ್ಬೇಕಾದ್ರೆ ಇದೇ ಹೋಟೆಲ್ಲೇ ನಾವು ಕಾಫಿ, ಟೀ, ಮದ್ದೂರು ವಡೆ ಎಲ್ಲ ತೊಗೊಳ್ಳೋದು. ಮದ್ದೂರು ವಡೆ ಅಂತೂ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಮದ್ದೂರು ವಡೆ ಜೊತೆಗೆ ಕಾಫಿ ಕುಡ್ಕೊಂಡು ಹಾಗೆ ನಾನು ನಮ್ಮ ಮನೆಯವರಿಬ್ಬರೂ ಮಾತಾಡ್ತಾ ಕೂತಿದ್ದೀವಿ. ಒಂಥರ ನೇಚರ್ ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳಿಗೆ ಮತ್ತು ನಮ್ಮ ಯಜಮಾನ್ರಿಗೆ ಈ ಥರ ನೇಚರ್ ಅಂದರೆ ತುಂಬ ಇಷ್ಟಪಡ್ತಾರೆ. ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ತುಂಬ ಎಂಜಾಯ್ ಮಾಡ್ತಾರೆ. ಸಿಟೀಲಿ ಇದ್ದು ಇದ್ದು ಬೇಜಾರಾಗೋಗಿರುತ್ತೆ. ಈ ಥರ ನೋಡಿದಾಗ ತುಂಬ ಖುಷಿ ಪಡ್ತಾರೆ, ತುಂಬ ಎಂಜಾಯ್ ಕೂಡ ಮಾಡ್ತಾರೆ.
ಈ ಪ್ರಕೃತಿನ ಸವಿಯಕ್ಕೆ ನೂಕು ನುಗ್ಲು ಮಾಡ್ಕೊಂಬೇಡಿ ದಯವಿಟ್ಟು. ಒಬ್ಬೊಬ್ಬರಾಗಿ ಲೈನಲ್ಲಿ ಬನ್ನಿ.
ಇದು ಮಳವಳ್ಳಿ ಕೆರೆ. ಇಲ್ಲಿ ತಾವರೆ ಹೂಗಳಂತೂ ಎಷ್ಟೊಂದು ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇದೇ ಪಟ್ಟಾಲಮ್ಮನ ದೇವಸ್ಥಾನ. ಇಲ್ಲಿ ವರ್ಷಕ್ಕೊಂದು ಸಲ ಸಿಡಿ ಹಬ್ಬ ಅಂತ ತುಂಬ ಜೋರಾಗಿ ಮಾಡ್ತಾರೆ. ನಮ್ಮ ಫ್ರೆಂಡು ಕೂಡ ವರ್ಷ ವರ್ಷ ನಮ್ಮನ್ನು ಕರೀತಾರೆ, ಆದರೆ ನಾವು ಬರೋಕ್ಕಾಗೋದಿಲ್ಲ. ನೋಡೋಣ, ಈ ವರ್ಷ ಆದರೂ ಬರೋಕ್ಕಾಗುತ್ತಾ ನೋಡೋಣ. ಇಲ್ಲೇ ನನ್ನ ಫ್ರೆಂಡ್ ತಂಗಿದು ಮದುವೆ ಆಗ್ತಾ ಇರೋದು. ನೋಡಿ, ನಾವು ಹೋದಾಗ ಗಂಡು ಕಾಶಿ ಯಾತ್ರೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ನಮ್ಮ ಕಡೆಯೂ ಕೂಡ ಇದೇ ಥರನೇ ಕಾಶಿ ಯಾತ್ರೆಗೆ ಕರ್ಕೊಂಡೋಗ್ತಾರೆ. ಹೆಣ್ಣಿನ ಅಪ್ಪ ಅಮ್ಮ ಹೋಗಿ ಗಂಡನ ಪಾದ ತೊಳೆದು ಗಂಡಂಗೆ ಕೊಡಬೇಕಾಗಿರೋ ಬಟ್ಟೆ ವಸ್ತ್ರ ಎಲ್ಲನೂ ಕೊಟ್ಟು ಅವರನ್ನು ಮಂಟಪಕ್ಕೆ ಕರ್ಕೊಂಬರೋದೇ ಸಂಪ್ರದಾಯ. ಈಗ ಇವರು ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾವು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಈಗ ನಮ್ಮ ಫ್ರೆಂಡು ಮತ್ತು ಅವ್ರ ಯಜಮಾನ್ರು ಇಬ್ಬರು ಗಂಡನ ಕಾಲು ತೊಳೀತಾ ಇದ್ದಾರೆ. ಎಲ್ಲನೂ ನಮ್ಮ ಫ್ರೆಂಡ್ ಅವರು ನಿಂತ್ಕೊಂಡು ಅವ್ರ ತಂಗಿ ಮದುವೆನ ಮಾಡಿಕೊಟ್ರು. ಈಗ ಮದುವೆ ಗಂಡನ್ನ ಮಂಟಪಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ಈಗ ಹೆಣ್ಣನ್ನು ಮಂಟಪಕ್ಕೆ ಕರ್ಕೊಂಡು ಬಂದರು. ನೋಡಿ, ಇವ್ರು ನೋಡಿರ್ತೀರ ನೀವು ನನ್ನ ವಿಡಿಯೋದಲ್ಲಿ. ಈಗ ಹೆಣ್ಣು ಬಂದಿದೆ. ಇವ್ರ ಮದುವೆಲಿ ಏನು ಡಿಫ್ರೆಂಟ್ ಅಂದರೆ, ಎಲ್ಲ ಮದುವೆಗಳಲ್ಲೂ ಅಕ್ಕಿಗೆ ಅರಿಶಿನ ಹಾಕಿದ್ರು, ಆದರೆ ಇವ್ರ ಮದುವೆಲಿ ಕಲರ್ಸ್ಗಳು ಹಾಕಿದ್ರು. ಅವ್ರ ಲೈಫ್ ಕಲರ್ಫುಲ್ ಆಗಿರಲಿ ಅಂತ ಹಾಕಿದ್ರು ಅನಿಸುತ್ತೆ. ಇದು ಒಂಥರ ತುಂಬ ಚೆನ್ನಾಗಿದೆ. ಹುಡುಗ ಹುಡುಗಿಗೆ ಧಾರೆ ಎರೆದು ಹಾಗೆ ಊಟ ರೆಡಿಯಾಗಿತ್ತು. ಇವ್ರ ಮದುವೆಲಿ ನಾನ್ ವೆಜ್ ಊಟ ಮಾಡಿಸಿದ್ರು, ತುಂಬ ಚೆನ್ನಾಗಿ ಮಾಡಿಸಿದ್ರು. ಊಟ ಮುಗಿಸ್ಕೊಂಡು ರಿಸೆಪ್ಷನ್ ಮುಗಿಸ್ಕೊಂಡು ಟೈಮ್ ಆಗಿತ್ತು. ಹಾಗೆ ಟಿಂಕು ಗಲಾಟೆ ಮಾಡ್ತಾಯಿದ್ದ ಅಂತ ಅಕ್ಕ ಫೋನ್ ಮಾಡ್ತಾಯಿದ್ಲು. ಅದಕ್ಕೆ ಮನೆಗೆ ಹೋಗಲಿಲ್ಲ, ಡೈರೆಕ್ಟಾಗಿ ಅಕ್ಕನ ಮನೆಗೆ ಹೋಗಿ ಟಿಂಕುನ ಕರ್ಕೊಂಡು ಮನೆಗೆ ಹೋಗಿದ್ವಿ. ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೀವು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.